ಭಾರತದಲ್ಲಿ ಶಾಂತವಾಗಿರ್ಬೇಕಾದ್ರೆ ಭಾರತದಲ್ಲಿ ಮುಸ್ಲಿಮರು ವಾಸಿಯಾಗಬಾರದು. ಪುಟ ಸಂಖ್ಯೆ ಒಂದೂರ ಇಪ್ಪತ್ತೈದು ಮಿಸ್ಟರ್ ಎಸ್ ಪಿ, ಮುಸ್ಲಿಮರು ಭಾರತಕ್ಕೆ ಬೆದರಿಕೆಯಾಗಿ ಉಳಿಯುತ್ತಾರೆ ಮತ್ತು ಭಾರತದಲ್ಲಿ ಕೋಮುಗಲಭೆಗಳನ್ನ ಸೃಷ್ಟಿಸುತ್ತಾರೆ. ಪುಟ ಸಂಖ್ಯೆ ಎರಡ್ನೂರ ಮೂವತ್ತೊಂದು ಎರಡ್ನೂರ ಮೂವತ್ಮೂರು ಮುಸ್ಲಿಮರು ಸಮಾಜ ಸುಧಾರಣೆ ವಿಜ್ಞಾನ ಪ್ರಬಲ ವಿರೋಧಿಗಳು. ಪುಟ ಸಂಖ್ಯೆ ಎರಡ್ನೂರ ತೊಂಬತ್ನಾಲ್ಕು ಭಾರತದಲ್ಲಿ ಶರಿಯಾ ಕಾನೂನು ಜಾಗು ಆಗ್ಬೇಕಂದ್ರೆ ಶರಿಯಾ ಕಾನೂನು ಅಂದ್ರ ಕಳ್ಳತನ ಮಾಡಿದ್ರೆ ಕೈ ಕಡಿಬೇಕು, ಅತ್ಯಾಚಾರ ಮಾಡಿದ್ರೆ ಕಣ್ ಕಿತ್ತಬೇಕು, ಕಲ್ಲೇ ಹೊಡೆದು ಸಾಯಿಸ್ಬೇಕು. ನಮ್ಮ ನಾ ಬರೆದಂತ ಸಂವಿಧಾನವನ್ನ ಧಿಕ್ಕರಿಸ್ತಾರೆ. ಪುಟ ನಂಬರ್ ಎರಡ್ನೂರ ತೊಂಬತ್ನಾಲ್ಕು ಮಾನ್ಯ ಸರ್ ಎಸ್ ಪಿ ಸಾಹೇಬ್ರೇ. ಮುಂದೆ ಮುನ್ನೂರ ಮೂವತ್ತೆರಡನೇ ಪೇಜ್ನಾಗ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಸ್ಲಿಮರು ಎಂದು ದೇಶಭಕ್ತರಾಗುವುದಿಲ್ಲ. ಹಾಕ್ರಪ್ಪ ನೋಡೋಣ, ಎಫ್ I R ಹಾಕ್ರ ನೋಡೋಣ, ಅಂಬೇಡ್ಕರ್ ಅವ್ರ ಮ್ಯಾಗ ಹಾಕ್ತಾರ ನನ್ ಮ್ಯಾಗ ಹಾಕ್ತಾರ. ಪುಣ್ಯಾತ್ಮ ಅಂಬೇಡ್ಕರ್ ಎಷ್ಟು ಮೊದಲೇ ಗೊತ್ತಿತ್ತು. ಈಗಿನ ಕೆಲವೊಂದು ಲಫಂಗ ಲೀಡರ್ಗಳು ದಲಿತ ಮುಸ್ಲಿಂ ಭಾಯಿ ಬಾ ಎಂದರೆ ಆಗ್ತಾರೇನ್ರಿ? ದಲಿತರು ನೋಡ ನಾವೇ ಇರೋರು ದಂಡಿ ತರ, ನಾವಿನ್ ಮ್ಯಾಗ ಜಾತಿ ಅಸ್ಪೃಶ್ಯತೆ ಈ ದೇಶನಾಗ ಮಾಡಬಾರ್ದು. ನಾವ್ ಶಿವಾಜಿ ಮಹಾರಾಜನ ಎಷ್ಟೋ ಇವತ್ತು ಪೂಜಾ ಮಾಡ್ತೀವಿ, ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಪೂಜಾ ಮಾಡ್ಬೇಕು. ಮಿಸ್ಟರ್ ಮಿನಿಸ್ಟರ್, ಬಗಳುದು ಯಾವುದು ಪ್ರಾಣಿ? ನಾಯಿ ಅಂದ್ರೇನು? ನಿಯತ್ತು. ನಾನು ಹಿನ್ ಸನಾತನ ಹಿಂದೂ ಧರ್ಮದ ನಾಯಿ, ನಾನು ಭಾರತದ ಸಂವಿಧಾನದ ನಾಯಿ, ನಾನು ಭಾರತ ದೇಶದ ನಾಯಿ ನಾನು, ನರೇಂದ್ರ ಮೋದಿಯವರ ನಾಯಿ ನಾನು. ಯಾವ ಮಕ್ಕಳ ಜೋಡಿ ಅಡ್ಜಸ್ಟ್ಮೆಂಟ್ ಇಲ್ಲಾರ್ದೆ ಬಿಜೆಪಿಯ ನಾಯಿ. ಏನ್ ಬರೀತಾರದ್ರೊಳಗ ಟಿಪ್ಪು ಸುಲ್ತಾನ್ ಬಗ್ಗೆ ಅವಹೇಳನ ಮಾತಾಡಿದ್ರು. ಇಲ್ಲಿ ಬ ಅಲ್ಲಿ ವಿಡಿಯೋ ಮಾಡ್ಕೊಳಕತ್ತಾರ, ಹೇಳ್ತೀನಿ ನಾನು, ಚಂದಾಗಿ ಮಾಡ್ಕೋರಿ. ಟಿಪ್ಪು ಸುಲ್ತಾನ್ ಒಬ್ಬ ಹರಾಮ್ ಕೋರ್ ಸುಳೆ ಮಗ, ಔರಂಗಜೇಬ ಒಬ್ಬ ಹರಾಮ್ ಕೋರ್ ಸುಳೆ ಮಗ. ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದವ ಟಿಪ್ಪು ಸುಲ್ತಾನ. ಎಟ್ಟೆ ಎಫ್ I R ಹಾಕೋರದಿರಪ್ಪ ನೀವು?